ಚಿಕ್ಕಮಗಳೂರು ವೈದ್ಯಕೀಯ ಕಾಲೇಜು, ಜಿಲ್ಲಾಸ್ಪತ್ರೆ ಮತ್ತು ಹೆರಿಗೆ ಆಸ್ಪತ್ರೆಯಲ್ಲಿ ಭಾರೀ ಅವ್ಯವಹಾರಗಳ ಆರೋಪ, ತಕ್ಷಣ ತನಿಖೆಗೆ ಆಗ್ರಹ. ಚಿಕ್ಕಮಗಳೂರು ವೈದ್ಯಕೀಯ ಕಾಲೇಜು, ಅರಳಗುಪ್ಪೆ ಮಲ್ಲೇಗೌಡ ಜಿಲ್ಲಾ ಆಸ್ಪತ್ರೆ ಹಾಗೂ ಸರ್ಕಾರಿ ಹೆರಿಗೆ ಆಸ್ಪತ್ರೆಯಲ್ಲಿ ವ್ಯಾಪಕ ನಿರ್ಲಕ್ಷ್ಯ, ಭ್ರಷ್ಟಾಚಾರ ಮತ್ತು ಮಾನವೀಯತೆ ಇಲ್ಲದೆ ಆಡಳಿತ ನಡೆಯುತ್ತಿದೆ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿವೆ. ಈ ಹಗರಣಗಳ ತನಿಖೆಗೆ ತಕ್ಷಣವೇ ಸ್ವತಂತ್ರ ತನಿಖಾ ತಂಡವನ್ನ ರಚಿಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ವಿವಿಧ ಸಂಘಟನೆಗಳು ಆಗ್ರಹಿಸಿವೆ. ಸುಮಾರು 90 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಜಿಲ್ಲಾ ಆಸ್ಪತ್ರೆಯಲ್ಲಿ ಇಂದು ಮೂಲಭೂತ ಸೌಕರ್ಯಗಳೇ ಇಲ್ಲದ ಸ್ಥಿತಿ ನಿರ್ಮಾಣವಾಗಿದೆ. ವೀಲ್ ಚೇರ್, ಸ್ಟ್ರೆಚರ್ ಕೊರತೆ, ಮುರಿದ ಸೌಕರ್ಯ, ಬೆಡ್ಶೀಟ್ಗಳನ್ನ ಬದಲಿಸದೆ ಮರುಬಳಕೆ, ಅಶುದ್ಧ ವಾರ್ಡ್ಗಳು ಸೋಂಕು ಹರಡುವ ಭೀತಿಯನ್ನ ಹೆಚ್ಚಿಸಿವೆ. ಆಪರೇಷನ್ ನಂತರವೂ ರೋಗಿಗಳು ಸಹಾಯವಿಲ್ಲದೆ ಓಡಾಡುವಂತಾಗಿದೆ. ಸಿಬ್ಬಂದಿ ಹಾಗೂ ನರ್ಸ್ಗಳ ಸ್ಪಂದನೆ ಇಲ್ಲದ ವರ್ತನೆ ತೀವ್ರ ಅಸಮಾಧಾನಕ್ಕೆ ಕಾರಣವಾಗಿದೆ. ಡಾಕ್ಟರ್ ಗಣೇಶ್ ರವರು ಆಪರೇಷನ್ಗಳನ್ನ ಉದ್ದೇಶಪೂರ್ವಕವಾಗಿ ವಿಳಂಬಗೊಳಿಸಿ ರೋಗಿಗಳನ್ನ ಖಾಸಗಿ ಆಸ್ಪತ್ರೆಗಳಿಗೆ ಅಥವಾ ಹಾಸನ್ಗೆ ಹೋಗುವಂತೆ ಸೂಚಿಸುತ್ತಿದ್ದಾರೆ ಎಂಬ ಆರೋಪಗಳಿವೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ರೋಗಿಗಳನ್ನ ತಮ್ಮ ಖಾಸಗಿ ಕ್ಲಿನಿಕ್ಗೆ ಕರೆಸಿಕೊಳ್ಳಲಾಗ್ತಿದೆ ಎನ್ನಲಾಗಿದೆ. ಎಕ್ಸ್ರೇ ಫಿಲಂಗಳನ್ನ ರೋಗಿಗಳಿಗೆ ನೀಡದೆ ಹೆಚ್ಚುವರಿ ಹಣ ವಸೂಲಿ ಮಾಡಲಾಗುತ್ತಿದ್ದು, ಖಾಸಗಿ ಕ್ಲಿನಿಕ್ಗಳಿಗೆ ರೋಗಿಗಳನ್ನ ಸೆಳೆಯಲು ದುರುಪಯೋಗ ಮಾಡಲಾಗುತ್ತಿದೆ ಎಂಬ ಆರೋಪವೂ ಇದೆ. ವೈದ್ಯಕೀಯ ನಿರ್ಲಕ್ಷ್ಯದಿಂದ ಸಾವುಗಳು ಸಂಭವಿಸಿರುವ ಗಂಭೀರ ಆರೋಪಗಳಿವೆ. 1-1-2026ರಂದು ಲಕ್ಷ್ಮಣ್ ಹಾಗೂ 4-1-2026ರಂದು ಲಕ್ಷ್ಮೀಪುರದ ಮಂಜುನಾಥ್ ಚಿಕಿತ್ಸೆ ಕೊರತೆಯಿಂದ ಸಾವನ್ನಪ್ಪಿದ್ದಾರೆ ಎನ್ನಲಾಗಿದೆ. ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ವೈದ್ಯರ ಮೊಬೈಲ್ನಲ್ಲಿ ನಿರತರಾಗಿದ್ರು ಎಂಬ ಆರೋಪ ಜನಾಕ್ರೋಶಕ್ಕೆ ಕಾರಣವಾಗಿದೆ. ವಿಡಿಯೋ ಮಾಡಿದ್ದವರನ್ನು ಜಿಲ್ಲಾ ಸರ್ಜನ್ ಬೆದರಿಸಿದ್ರು, ಅಸಂವಿಧಾನಿಕ ಭಾಷೆ ಬಳಸಿ ದಮನಕ್ಕೆ ಪ್ರಚೋದನೆ ನೀಡಿದ್ದು ಆರೋಪಿಸಲಾಗಿದೆ. ಈ ಕುರಿತು ಸಂಬಂಧಿಯಿಂದಲೇ ಲಿಖಿತ ದೂರುಗಳಿರುವುದಾಗಿ ತಿಳಿಸಲಾಗಿದೆ. ಹೆರಿಗೆ ಆಸ್ಪತ್ರೆಯಲ್ಲಿ ಡಾಕ್ಟರ್ ಪುಟ್ಟಣ್ಣ ವಿರುದ್ಧ ಭಾರೀ ಲಂಚದ ಆರೋಪಗಳಿವೆ. ಸರ್ಕಾರಿ ಆಸ್ಪತ್ರೆಯ ಎದುರಿನ ತಮ್ಮ ಖಾಸಗಿ ಕ್ಲಿನಿಕ್ನಲ್ಲಿ ಹೆರಿಗೆ ಕಾರ್ಡ್ಗಳನ್ನು ಇಟ್ಕೊಂಡು ಡಿಸ್ಚಾರ್ಜ್ ವೇಳೆ 5,000ದಿಂದ 25,000ದವರೆಗೆ ಲಂಚ ವಸೂಲಿ ಮಾಡಲಾಗ್ತಿದೆ ಎನ್ನಲಾಗಿದೆ. ನರ್ಸ್ಗಳು ಆಹಾರ ಪಾನೀಯ ತರಿಸಿಕೊಳ್ಳುವಂತೆ ಒತ್ತಡ ಹೇರುತ್ತಿದ್ದು, ನವಜಾತ ಶಿಶುಗಳ ಆರೈಕೆಯನ್ನ ಲಂಚಕ್ಕೆ ಕಟ್ಟಿಹಾಕಿದ್ದಾರೆ ಎಂಬ ಆರೋಪವೂ ಇದೆ. ನವಜಾತ ಶಿಶುಗಳ ವಾರ್ಡ್ ಸಮೀಪವೇ ವೈದ್ಯಕೀಯ ತ್ಯಾಜ್ಯ ವಿಸರ್ಜನೆ ಮಾಡಲಾಗುತ್ತಿದ್ದು, ಇದು ಗಂಭೀರ ಆರೋಗ್ಯ ಅಪಾಯವಾಗಿದೆ.
ವೈದ್ಯಕೀಯ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಅಶುದ್ಧ ಆಹಾರ, ನೀರಿನ ಕೊರತೆ, ಮಹಿಳಾ ಶೌಚಾಲಯಗಳಿಗೆ ಬೀಗ, ಹಾಸ್ಟೆಲ್ಗಳಲ್ಲಿ ಇಲಿಗಳ ಕಾಟ, ಭದ್ರತೆಯ ಕೊರತೆ ಎದುರಿಸುತ್ತಿದ್ದಾರೆ. 16-10-2025ರಂದು ಬಾಲಕಿಯರ ಹಾಸ್ಟೆಲ್ಗೆ ಕಳ್ಳ ನುಗ್ಗಿದ್ರೂ ಪ್ರಕರಣ ದಾಖಲಿಸಿಲ್ಲ ಎಂಬ ಆರೋಪವೂ ಇದೆ. ರ್ಯಾಗಿಂಗ್ ನೆಪದಲ್ಲಿ ಹಾಗೂ ಸಂಘಟನೆಗಳ ಹೆಸರಿನಲ್ಲಿ ರಸೀದಿ ಇಲ್ಲದೆ ಹಣ ವಸೂಲಿ ಮಾಡಲಾಗಿದೆ. ಕನ್ನಡ ರಾಜ್ಯೋತ್ಸವಕ್ಕೆ ಗೈರಾದ ವಿದ್ಯಾರ್ಥಿಗಳಿಗೆ ದಂಡ ವಿಧಿಸಿ ಕನ್ನಡ ವಿರೋಧಿ ಹೇಳಿಕೆ ನೀಡಲಾಗಿದೆ ಎಂಬ ಆರೋಪವೂ ಕೇಳಿಬಂದಿದೆ. ಬೇಡಿಕೆಗಳು: ರೈತ ಸಂಘಟನೆಗಳು, ಭೀಮ್ ಆರ್ಮಿ ಮತ್ತು ಕನ್ನಡ ಪರ ಸಂಘಟನೆಗಳನ್ನ ಒಳಗೊಂಡ ಸ್ವತಂತ್ರ ತನಿಖಾ ತಂಡವನ್ನ ತಕ್ಷಣ ರಚಿಸಬೇಕು. ಜಿಲ್ಲಾಸ್ಪತ್ರೆ ಮತ್ತು ಹೆರಿಗೆ ಆಸ್ಪತ್ರೆಯಲ್ಲಿನ ಹಗರಣಗಳಿಗೆ ಸಂಬಂಧಿಸಿದ ಅಧಿಕಾರಿಗಳನ್ನು ತಕ್ಷಣ ಸಸ್ಪೆಂಡ್ ಮಾಡಬೇಕು. ಸರ್ಕಾರದ ಅನುದಾನಗಳ ಸಮಗ್ರ ಪರಿಶೀಲನೆ ನಡೆಸಿ ದುರ್ಬಳಕೆ ಕಂಡುಬಂದರೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಆಸ್ಪತ್ರೆಗಳಲ್ಲಿ ತಕ್ಷಣವೇ ಬೆಡ್ಶೀಟ್, ವೀಲ್ಚೇರ್, ಸ್ಟ್ರೆಚರ್ ಮತ್ತು ಸ್ವಚ್ಛತೆ ವ್ಯವಸ್ಥೆ ಕಲ್ಪಿಸಬೇಕು. ತನಿಖೆ ವಿಳಂಬವಾದರೆ ಅಥವಾ ಲೋಪದೋಷಗಳಿದ್ದರೆ ರಾಜ್ಯವ್ಯಾಪಿ ಹೋರಾಟ ನಡೆಸಲಾಗುವುದು. ಮುಂದಿನ ಯಾವುದೇ ಸಾವುಗಳಿಗೆ ಜಿಲ್ಲಾಡಳಿತವೇ ನೇರ ಹೊಣೆ ಎಂದು ಎಚ್ಚರಿಕೆ ನೀಡಲಾಗಿದೆ. ವರದಿ ಆಸ್ಮಾ ಕಮಲಾನವರ್.
ನಿರ್ಲಕ್ಷ್ಯದಿಂದ ಸಾವು ನೋವುಗಳು ಬರ್ತಿದೆ ಅಂದರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಯಾಕೆ ಇದ್ರ ಕಡೆ ಗಮನ ಹರಿಸ್ತಾ ಇಲ್ಲ ಅಂದರೆ ಬಡವ್ರ ಜೀವನಗಳು, ಜೀವಗಳು ನಿರ್ಲಕ್ಷ್ಯನ, ಅದಕ್ಕೆ ಒಂದು ಅರ್ಥ ಇಲ್ವಾ, ಬೆಲೆ ಇಲ್ವಾ ಈ ಜೀವಕ್ಕೆ? ಇದಕ್ಕೆ ಒಂದು ದಂಡ ಕಟ್ಟೋ ಕೆಲಸಗಳು ಅವರಿಗೆ ಏನು ಸರ್ಕಾರದಿಂದ ಒಂದು ತನಿಖಾ ವ್ಯವಸ್ಥೆ ಆಗಿ ಅವರಿಗೊಂದು ಶಿಕ್ಷೆ ಗುರಿ ಮಾಡಬೇಕು ಅಂತ ಕೇಳ್ಕೊತೀನಿ. ಇನ್ನೊಬ್ಬರಿಗೆ ಪಾಠ ಆಗಬೇಕು ಅಂತ ಈ ಒಂದು ಎಚ್ಚರಿಕೆನ ನಮ್ಮ ಹೋರಾಟದ ಮೂಲಕ.
ಎಷ್ಟೋ ಮಕ್ಕಳುಗಳು ಇವತ್ತು ವೈದ್ಯರ ನಿರ್ಲಕ್ಷ್ಯದ ಪ್ರಾಣ ಹೋಗಿದೆ. ಎಷ್ಟೋ ರೋಗಿಗಳದ್ದು, ಬಡ ರೋಗಿಗಳು ಪ್ರಾಣ ಹೋಗಿದೆ. ಮತ್ತು ಮೆಡಿಕಲ್ ಕಾಲೇಜ್ ಕಟ್ಟಬೇಕಾದ್ರೂ ಕೂಡ ಎಲ್ಲ ಹೋರಾಟಗಾರರು ಇವತ್ತು ಬೆಂಗಳೂರಿಗೆ ಡೆಲಿಗೇಷನ್ ಹೋಗಿ ಸರ್ಕಾರ ಮೇಲೆ ಒತ್ತಡ ತರೋ ಹೊತ್ತಿಗೆ ಮೆಡಿಕಲ್ ಕಾಲೇಜ್ ಆಗಿರೋದು. ಸುಮಾರು ಮೆಡಿಕಲ್ ಕಾಲೇಜು ಸುಮಾರು 650ರಿಂದ 700 ಕೋಟಿ ಮಂಜೂರಾಗಿದೆ.